ಸರ್, ಇವತ್ತು ಕ್ಯಾತ್ ಲ್ಯಾಬ್
ಇಲ್ಲ ನೋಡಿ, ಇನ್ನೂ ಅದು ದೃಢೀಕರಣ ಆಗಬೇಕು. ದೃಢೀಕರಣ ಆದ ನಂತರ ನಾವು ಹೇಳ ಹೇಳೋಕ್ಕಾಗ್ತದೆ. ಯಾಕೆಂದರೆ ಜಿ ಬಿ ಎಸ್ ಕಾಯಿಲೆ ಅದು ಇದುವರೆಗೂ ನಮ್ಮಲ್ಲಿ ಪತ್ತೆ ಹಚ್ಚಿರುವಂಥದ್ದು ಅದು ನಾನ್ ಫುಲ್ಮಿನೇಟಿಂಗ್ ಅಂತ ಹೇಳ್ತೀವಿ. ಅಂದರೆ ಅಷ್ಟು ಸೀರಿಯಸ್ ಇಲ್ಲದೆ ಇರುವಂಥ ಮತ್ತು ಸಹಜವಾಗಿ ಎಷ್ಟು ಕೇಸಸ್ಸು ಇಲ್ಲಿ ಪತ್ತೆ ಹಚ್ತಾ ಇದ್ದು ಕರ್ನಾಟಕದಲ್ಲಿ ಕಳೆದ ಈಗ ಒಂದು ವರ್ಷದ ಆ್ಯಾವ್ರೇಜ್ ತೊಗೊಂಡಾಗ ಅಷ್ಟೇ ಈಗಲೂ ಕೂಡ ಬ- ಬರ್ತಾ ಇರುವಂಥದ್ದು. ಇದ್ರ ಬಗ್ಗೆ ಕ- ಮಹಾರಾಷ್ಟ್ರದಲ್ಲಿ ಯಾರು ಅಡ್ಮಿಟ್ ಆಗಿ ಅಲ್ಲಿ ಆಗಿದೆ ಅಂತ ಸುದ್ದಿ ಇದೆ. ಅದೇ ಇದು ಜಿ ಬಿ ಎಸ್ ಇಂದನೇ ಆಗಿದೆಯಾ ಇಲ್ವಾ ಅಂತ ಅದು ಇನ್ನೂ ತಿಳ್ಕೊಳ್ಬೇಕಾಗ್ತದೆ. ತಿಳ್ಕೊಂಡ ನಂತರ ನಾವು ಮಾತಾಡೋಣ. ಆದರೆ ನಮ್ಮ ರಾ- ರಾಜ್ಯದಲ್ಲಿ ಯಾವುದೇ ರೀತಿಯ ಒಂದು ಜಿ ಬಿ ಎಸ್ ಔಟ್ಬ್ರೇಕ್ ಅಂತ ಏನಾಗಿಲ್ಲ ಇದುವರೆಗೂ. ನಮ್ಮ ಮಾಹಿತಿ ಪ್ರಕಾರ ಯಾವುದೂ ಏನಾಗಿಲ್ಲ. ಅದರಿಂದ ಅನಾವಶ್ಯಕವಾಗಿ ನಾವು ಜನರಲ್ಲಿ ಭಯ ಸೃಷ್ಟಿ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಆ, ನಾವು ಆ, ನಮ್ಮ ಎಲ್ಲ ಇಲಾಖೆಯನ್ನು ಕೂಡ ಎಲ್ಲ ವಿಷಯಗಳು ಕೂಡ ನೋಡ್ತಾ ಇದ್ದೀವಿ. ಆ, ಸಂದರ್ಭ ಬಂದಾಗ ನಾವು ಖಂಡಿತವಾಗಿ ತಿಳಿಸ್ತೀವಿ.
ಮುಂಜಾಗ್ರತಾ ಕ್ರಮ ಏನಾದರೂ
ಮುಂಜಾಗ್ರತೆ ಕ್ರಮ ಅಂತ ಏನಿಲ್ಲ ಇದರಲ್ಲಿ. ಯಾಕಂತ ಹೇಳಿದ್ರೆ ಇದು ಒಂದು ಅಪರೂಪದ ಒಂದು ರೋಗ ಆ, ಮುಟ್ಟುವಂಥದ್ದು. ಸುಮಾರು ಆ, ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಕೇಸು ಬರ್ತಾನೆ ಇರ್ತದೆ ರಾಜ್ಯದಲ್ಲಿ. ಆದರೆ ಈಗ ಎಲ್ಲೂ ಕೂಡ ಒಂದೇ ಕಡೆ ಈ ಫುಲ್ಮಿನೇಟಿಂಗ್ ಜಿ ಬಿ ಎಸ್ ಬಂದರೆ ಅದು ಅಪಾಯಕಾರಿ. ಆ, ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಾವು ಸಹಜವಾದಂಥ ಏನೋ ಏನೋ ಆ, ನಾವು ಎಚ್ಚರಿಕೆಯನ್ನು, ಅಂದರೆ ಸ್ವಚ್ಛವಾದಂಥ ಒಂದು ರೀತಿಯಾಗಿ ಇಟ್ಕೋಬೇಕು ಮತ್ತು ಒಳ್ಳೆ ಕ- ಕು- ಶುದ್ಧ ನೀರು ಕುಡಿಬೇಕು, ಆಹಾರದ ಬಗ್ಗೆ ಗಮನ ಇರಬೇಕು. ಆ ಥರದ ಒಂದು ಸಹಜವಾದಂಥ ನಾವು ಎಚ್ಚರಿಕೆಗಳನ್ನು ಕೊಡ್ಬೋದೇ ಹೊರತು ವಿಶೇಷವಾದಂಥ ಇದು ಇನ್ನೂ ಸದ್ಯಕ್ಕೆ ಆ ಥರದ್ದೇನಿಲ್ಲ.
ಅಲ್ಲ, ಈ ಚಿಕ್ಕೋಡಿ ಇಶ್ಯೂ ಸರ್, ದೃಢೀಕರಣ ಅಂದ್ರೆ ಯಾವಾಗ ಬರ್ಬೋದು, ಏನು ಎತ್ತ?
ಸಿ, ಅದು ಇನ್ನೂ ಡೀಟೇಲ್ಸ್ ನೋಡೋಣ. ಮೆಡಿಕಲ್ ರೆಕಾರ್ಡ್ಸಲ್ಲಿ ನೋಡ್ಬಿಟ್ಟು ಚೆಕ್ ಮಾಡಿಬಿಟ್ಟು ಆಮೇಲೆ ತಿಳಿಸ್ತೀವಿ. ಅದು ಯಾವ ಯಾವ ಕಾರಣದಿಂದ ಆಗಿದೆ ಅಂತ ತಿಳ್ಕೊಂಡು ನಾವು ಹೇಳ್ತೀವಿ.
sir Covid ಪರಿ ಸರ್, ಕೋವಿಡ್ ಪರಿಣಾಮದ ಬಗ್ಗೆ ಸಮಿತಿ ರಚನೆ ಮಾಡ್ತೀವಿ ಅಂತ ಸಿಎಂ ಹೇಳಿದ್ರು, ಅದ್ರ ಬಗ್ಗೆ ಏನಾಗಿದೆ
ಅದು ಬಹುಶಃ ಇವತ್ತು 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 ಗೊತ್ತಾಗ್ಬೋದು ಸಂಜೆ. ಈಗ ಅದು ಈಗ ಅದು ಇದಕ್ಕೆ ರೆಫರ್ ಆಗಿದೆ ಅಲ್ಲ, ಅದು ಎನ್ಕ್ವೈರಿಗೆ ಸಿ ಸಿ ಐ ಡಿಗೆ ಹೋಗಿದೆಯಲ್ಲ.
ಎನ್ಕ್ವೈರಿ? ಅಲ್ಲ, ಅದ್ರದ್ದಲ್ಲ ಸರ್, ಇದ್ರದ್ದು ಇಂಜೆಕ್ಷನ್ ತಜ್ಞರ ಸಮಿತಿ ಒಂದು ಲಸಿಕೆ
ಬಾಣಂತಿಯರ ಸಾವು.
ಯಾವುದು?
ಬ- ಲಸಿಕೆ ಬಗ್ಗೆ ಸೈಡ್ ಎಫೆಕ್ಟ್ಸ್ ಲಸಿಕೆ ಬಗ್ಗೆ.
ಲಸಿಕೆ ಇನ್ನು ಅದು ನೋಡೋಣ. ನೋಡಿ, ಅದು ಕೆಲವರು ಸ್- ಮ- ಮುಖ್ಯಮಂತ್ರಿಯವ್ರಿಗೆ ಕೆಲವರು ಹೋಗಿ ಭೇಟಿ ಮಾಡಿ ಹೇಳಿದರು. ಆ ಆಧಾರದ ಮೇಲೆ ಸ್- ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದ್ರ ಬಗ್ಗೆ ನಾವು ತ- ಭಾಳಷ್ಟು ತಿಳ್ಕೊಳ್ಬೇಕಾಗ್ತದೆ. ಯಾಕೆಂದರೆ ಇದು ಕೇವಲ ಕರ್ನಾಟಕಕ್ಕೆ ಒಂದೇ ಅಲ್ಲ ತಾನೇ, ಇಡೀ ಪ್ರಪಂಚದಲ್ಲೇ ಆಗಿರುವಂಥದ್ದು. ಮತ್ತು ಯ- ಯ- ಬೇರೆ ಬೇರೆ ಕಡೆ ಅಲ್ಲೂ ಕೂಡ ಇದ್ರ ಬಗ್ಗೆ ಸಂಶೋಧನೆ ಬೇರೆ ಬೇರೆ ಕಡೆ ನಡೀತಾ ಇದೆ. ಸೊ ಎಲ್ಲಿ ಏನಾಗಿದೆ, ವ- ವಿದೇಶದಲ್ಲಿ ಏನಾದರೂ ಸಂಶೋಧನೆ ಆಗಿದೆಯಾ, ನಮ್ಮ ದೇಶದಲ್ಲಿ ಬೇರೆ ಕಡೆ ಏನಾದರೂ ಮಾಡಿದಾರಾ ಅಂತ ಹೇಳಿ ಕೆಲವರೆಲ್ಲ ತಜ್ಞರೆಲ್ಲ ಕೂಡ ನಾವು ಒಂದು ನೇಮಿಸಿ ಅದರ ಬಗ್ಗೆ ಅವರೊಂದು ತೀರ್ಮಾನ ತಗೊಳ್ಳೋದಕ್ಕೆ ಹೇಳಿದ್ದಾರೆ.
ಸೊ ಇತ್ತೀಚೆಗೆ ಇತ್ತೀಚೆಗೆ ಬಾಣ ಇತ್ತೀಚೆಗೆ ಬಾಣಂತಿಯರ ಸಾವು ಹೆಚ್ಚಾಗ್ತಾ ಇರುವಂಥದ್ದು ಚಿಕ್ಕನಾಯಕನಹಳ್ಳಿಯಲ್ಲಿ ಕೂಡ ಗೆ ಸಾವನ್ನಪ್ಪಿರೋದು ಬಾಣಂತಿ.
ಸೊ ಅದನ್ನೆಲ್ಲ ವಿಚಾರ ಅ- ಅದ್ರ ಬಗ್ಗೆ ಒಂದು ರಿಪೋರ್ಟ್ ಬಂದ್ಮೇಲೆ ತಿಳಿಸ್ತೀವಿ. ಇಲ್ಲ, ಇತ್ ನೋಡಿ, ಬಾಣಂತಿಯ ಸಾವುಗಳಾಗಿರುವಂಥದ್ದು ಗಂಭೀರವಾದಂಥ ವಿಷಯ. ನಾವು ಅದ ನಂತರ ಹಲವಾರು ಕ್ರಮಗಳನ್ನು ತಗೊಂಡಿದ್ದೇವೆ. ಈಗ ಇನ್ನೂ ಎಲ್ಲೆಲ್ಲಿ ಬಾಣಂತಿಯ ಸಾವು ಏನೇ ಆದ ಆದಾಗೆಲ್ಲ ಯಾಕಾಯಿತು, ಏನಾಯಿತು, ಅದನ್ನು ಹೇಗೆ ತಡೆಗಟ್ಟಬಹುದಾಗಿತ್ತು, ಏನಾದರೂ ಲೋಪದೋಷಗಳಿದೆಯಾ, ಪ್ರತಿಯೊಂದು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವೀಗ ಪ್ರತಿ ಎಲ್ಲ ನಮ್ಮ ಇಡೀ ಇಲಾಖೆಯನ್ನು ಕೂಡ ಎಚ್ಚರಿಕೆ ವಹಿಸಿದ್ದಾರೆ. ಮತ್ತು ಈ ತಾಯಿ ಮಕ್ಕಳ ಒಂದು ಆರೋಗ್ಯದ ವಿಚಾರದಲ್ಲಿ ಮತ್ತು ನಮ್ಮ ಆಸ್ಪತ್ರೆಗಳಲ್ಲೂ ಕೂಡ ಅದನ್ನು ಹೇಗೆ ನಾವು ಇನ್ನೂ ಹೆಚ್ಚು ಅದಕ್ಕೆ ಶಕ್ತಿ ತುಂಬುವಂಥದ್ದಕ್ಕೆ ಏನೇನು ಮಾಡ್ಬೋದು ಅದೆಲ್ಲ ಕೂಡ ಮುಖ್ಯಮಂತ್ರಿ ನಮ್ಗೆ ಹೇಳಿದ್ದಾರೆ. ತಾವು ಅದರ ಬಗ್ಗೆ ಏನು ಒಂದು ಕ್ರಮಗಳು ತಗೊಳ್ಬೋದು ಅಂತ, ಅಧಿಕವಾದಂಥ ಒಂದು ಸಿಬ್ಬಂದಿಯನ್ನು ಮತ್ತು ಇನ್ನು ಹೆಚ್ಚುವರಿ ನಮ್ಮ ಸ್ತ್ರೀ ಸ್ತ್ರೀ ರೋಗ ತ ಸ್ತ್ರೀ ರೋಗ ತಜ್ಞರು ಮತ್ತು ನಮ್ಮ ಅನೆಸ್ಥೇಷಿಸ್ಟ್ಗಳು ಅವರು ಹೆಚ್ಚಾಗಿರಬೇಕು, ಇದೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಈಗಾಗಲೇ ನಾವು ನೋಡ್ದಂಗೆ ಡಿಸೆಂಬರ್ ಆದ ನಂತರ ಡಿಸೆಂಬರು, ಜನವರಿ, ಫೆಬ್ರವರಿಗೆ ಸಾವುಗಳು ಆಗ್ತಾ ಇರುವಂಥದ್ದು ಇಳಿಕೆ ಆಗ್ತಾ ಇದೆ. ಇಳಿಕೆ ಯಾಕಂದರೆ ನಾವು ಹೆಚ್ಚು ಗಮನ ಕೊಡ್ತಾ ಇದ್ದೀವಿ. ಅದರಿಂದ ನಮ್ಮ ವ್ಯವಸ್ಥೆಯನ್ನು ಇನ್ನೂ ಸದೃಢ ಮಾಡ್ತಕ್ಕಂಥ ಪ್ರಯತ್ನ ನಡೀತಾ ಉಂಟು.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬದಲಾವಣೆ ಬಗ್ಗೆ
ಸರ್, ಜಯದೇವ ಜಯದೇವ ಹೃದ್ರೋಗ ಕೇಂದ್ರ ತುಮಕೂರಿಗೆ ಬೊಮ್ಮಾಯಿ ಅವ್ರ ಕಾಲದಲ್ಲೇ ಮಂಜೂರಾಗಿತ್ತು. ಬಟ್ ಇದು ಜಯದೇವ ಹೃದ್ರೋಗ
ಯಾವುದು?
ಜಯದೇವದ
ಕೇಂದ್ರ ಉಪಕೇಂದ್ರ ಮಾಡಬೇಕು ಅಂತ ಇದುವರೆಗೂ ಜ ಇದಾಗಿಲ್ಲ.
ಇನ್ನು ನಾನು ಅದು ನೀವು ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೇಳಬೇಕು, ಯಾಕಂದರೆ ಅದು ಅವರ ಇಲಾಖೆಗೆ ಬರ್ತದೆ. ಆದರೆ ಈಗ ಇದ್ರ ಬಗ್ಗೆ ನಾನು ವಿಚಾರಿಸ್ತೀನಿ ವಿಚಾರಿಸ್ತೀನಿ
ಕೆಪಿಸಿಸಿ ದಲಿತ ನಾಯಕರೆಲ್ಲ ಅಂದ್ರೆ ನಿಮ್ಮ ಸಚಿವರುಗಳೆಲ್ಲ ಹೈಕಮಾಂಡ್ ಬಳಿ ಹೋಗಿದ್ದಾರೆ.
ನೋಡಿ, ಈ ವಿಷಯಗಳೆಲ್ಲ ಹೈಕಮಾಂಡ್ಗೆ ಹೋಗೋದು ತಪ್ಪೇನಲ್ಲ, ಕೇಳೋದು ತಪ್ಪೇನಿಲ್ಲ. ಆದರೆ ಇದೆಲ್ಲ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅದರ ಬಗ್ಗೆ ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡುವಂಥ ಅಗತ್ಯತೆ ಏನಿಲ್ಲ.
One nought eight
sir, Tumakuru ಜಿಲ್ಲಾ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಅವ್ಯವಸ್ಥೆ ಆಗರವಾಗಿದೆ ಅಂತ ಪ್ರತಿನಿತ್ಯ ಏನ್ ಸುದ್ದಿ ಮಾಡ್ತಾನೆ ಇದೀವಿ. ಆದ್ರೂ ಎಲ್ಲ ಒಂದ್ ಕಡೆ ನಿಮ್ ಗಮನಕ್ಕೆ ಬಂದಿಲ್ವಾ? ಬಾಣಂತಿಯ ಸಾವು ಕೂಡ ಆಯ್ತು ಜಿಲ್ಲಾಸ್ಪತ್ರೆಯಲ್ಲಿ.
ಇಲ್ಲಿ ಈಗಾಗಲೇ ಅದರ ಬಗ್ಗೆ ಹೇಳಿದ್ದೀನಿ, ಆಯಿತಾ. ಈಗ ಜಿಲ್ಲಾ ಆಸ್ಪತ್ರೆಗೆ ಈಗ ಅದಕ್ಕೆ ಹೊಸ ರೂಪ ಕೊಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಉಪಮುಖ್ಯಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಹೇಳಿದ್ದಾರೆ. ಅದಕ್ಕೊಂದು ಸಮಗ್ರ ಒಂದು ಇದನ್ನು ನಾವು ತಯಾರು ಮಾಡ್ತಾ ಇದ್ದೀವಿ, ಆಯಿತಾ. ಅದನ್ನು ಮಾಡ್ತೀವಿ. ಈಗ ಇರುವಂಥದ್ರಲ್ಲಿ ಇರು ಯಾರ ಮೇಲೆ
ಕಾನೂನು ಅವ್ರ ಮೇಲೆ ಕಾನೂನು ಕ್ರಮ ಏನಾರು ಆಗುತ್ತಾ ಸರ್? ಅಲ್ಲಿ ಜಿಲ್ಲಾಸ್ಪತ್ರೆ ಅವ್ಯವ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ.
ಇಲ್ಲ, ಏನಾದರೂ ನಿರ್ದಿಷ್ಟವಾದಂಥ ನಮಗೆ ಆರೋಪಗಳಿದ್ರೆ ಖಂಡಿತ ಅದ್ರ ಬಗ್ಗೆ ನಾವು ನೋಡ್ತೀವಿ.
ಸರ್, ಸಿಎಂ ಬದಲಾವಣೆ ಸರ್, ಸಿಎಂ ಬದಲಾವಣೆ ವಿಚಾರ ಸರ್, ಸಿಎಂ
one one
ಸಿ ಎಂ ಬದಲಾವಣೆ, ಸಿ ಎಂ ಇದ್ದಾಗ ಸಿ ಎಂ ಬದಲಾವಣೆ ಯಾಕೆ ಮಾತಾಡ್ಬೇಕು?
ಬದಲಾವಣೆ ಅಂದ್ರೆ ಎರಡೂವರೆ ಅಲ್ಲ ಎರಡೂವರೆ ಎರಡೂವರೆ ವರ್ಷ ಆಗಿದೆ.
ನೋಡಪ್ಪ, ನೀವುಗಳು ಏನೋ ಕೇಳ್ಕೊಂಡು ಕೂತ್ಕೊಂಡ್ರೆ ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಸಿ ಎಂ ಅವ್ರು ಇದ್ದಾಗ ಸಿ ಎಂ ಅವ್ರು ಬದಲಾವಣೆ ಮಾಡುವಂಥ ಚರ್ಚೆ ಆಗುವಂಥದ್ದು ಖಂಡಿತವಾಗಿಯೂ ಒಳ್ಳೇದಲ್ಲ, ಅಪ್ರಸ್ತುತ.
ಒಂದ್ ಸೆಕೆಂಡ್.
ಅದು ಸಿ ಎಂ ಬದಲಾವಣೆ ಬಗ್ಗೆ ನಾವು ಮಾತಾಡಲೇಬಾರ್ದು.
ಅಲ್ಲಲ್ಲ, D K
sir one
sir,
Okay, thank you.
nought one one nought eight sir one nought ಏಟ್ಗೆ surgery
ಜಿಲ್ಲಾಸ್ಪತ್ರೆಗೆ sir ಜಿಲ್ಲಾಸ್ಪತ್ರೆಗೆ ಯಾರು ಭೇಟಿ ನೀಡ್ತೀರಾ
ಇಲ್ಲ,
ಯಾವಾಗ ಮಾಡ್ತೀರಾ sir?
ಸರ್?
ಇವತ್ತಿಲ್ಲ, ನಾನು ಟಿಪ್ಟೂರ್ ಭೇಟಿ
ಸರ್ ಈಗ
Sir one nought eight one nought eight ಗಾಡಿಗಳಿಗೆ surgery sir one nought ಏಟ್ಗೆ surgery
ಕೊಡ್ತಾ ಇದ್ದೀನಿ. ಟಿಪ್ಟೂರಿನ M C H ಆಸ್ಪತ್ರೆಗೆ ಭೇಟಿ ಕೊಡ್ತಾ ಇದ್ದೀನಿ.
ಇವತ್ತು ಭೇಟಿ ಕೊಡಲ್ಲ ಹಂಗಾದ್ರೆ?
ಯಾವಾಗ ಮಾಡ್ತೀರಾ ಸರ್?
ಈಗ ಸರ್ಜರಿ ಈ ಬಜೆಟಲ್ಲೇ ಘೋಷಣೆ ಆಗ್ತದೆ, ಯಾವ ಥರ ಸರ್ಜರಿ ಮಾಡ್ತಾ ಇದೀವಿ ಅಂತ ಆಯುರ್ವೇದಲ್ಲೇ ನಾವು ಘೋಷಣೆ ಮಾಡ್ತೀವಿ.
ಸರ್ ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ.
ಯಾಕಂದ್ರೆ ಎಲ್ಲಾ ಗಾಡಿಗಳು ಡ್ಯಾಮೇಜ್ ಆಗಿದಾವೆ ಸರ್.
ಈಗ ಅದಕ್ಕೊಂದು ಹೊಸ ರೂಪನೇ ತರ್ತಾ ಇದ್ದೀವಿ. ಈ ಮುಂದಿನ ಆಯುರ್ವೇದದಲ್ಲಿ.